ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai Kutumba ದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ Baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ದುಃಖ ದೂರ ಮಾಡುವ ಉಪಾಯ ಇಲ್ಲಿದೆ. ಶಿವ ಭಸ್ಮ ರೂಪದಲ್ಲಿ ಕೊಡುತ್ತಿರುವ ಬಹುಮಾನ ಇದು. ಎಲ್ಲರೂ ಕೂಡ ತಪ್ಪದೆ ನೋಡಿ. ಈ ಉಪಾಯವನ್ನು ಎಲ್ಲರೂ ಈ ಸೋಮವಾರ ಆಚರಿಸಿ ಅಂತ ಸಾಯಿಯಪ್ಪ ಒಳ್ಳೆಯ ಅವಕಾಶವನ್ನು ಶಿವರೂಪದಲ್ಲಿ ಹೇಳ್ತಾ ಇದ್ದಾರೆ. ಇದನ್ನ ನಾವು ಅರ್ಥ ಮಾಡಿಕೊಂಡು ಇವತ್ತೇ ಸೋಮವಾರ ದಿನ ಆಚರಿಸೋಣ. ನಮ್ಮ ಕಷ್ಟಗಳು ದೂರ ಮಾಡ್ಕೊಳ್ಳೋಕ್ಕೆ ಸಾಯಿಯಪ್ಪ ತಂದಿರುವ ಒಳ್ಳೆಯ ಅವಕಾಶ. ಈ ಅವಕಾಶವನ್ನು ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಇವತ್ತು ಸಂಜೆ ಒಳಗೆ ಈ ಚಿಕ್ಕ ಪರಿಹಾರವನ್ನು ಮಾಡಿದ್ರೆ ಸಾಕು. ಸಾಯಿಯಪ್ಪ ಅಂದ್ರೆ ತುಂಬಾ ಇಷ್ಟ ಅಲ್ವಾ ಎಲ್ಲರಿಗೂ ಕೂಡ. ಅದೇ ತರ ಸಾಯಿಯಪ್ಪಗೂ ಶಿವಗೂ ಇಬ್ಬರಿಗೂ ವ್ಯತ್ಯಾಸನೇ ಇಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು. ಯಾಕಂದ್ರೆ ಸಾಯಿಯಪ್ಪ ಕೂಡ ವಿಭೂತಿ ಮೂಲಕ ಪರಿಹಾರಗಳು ಹೇಳ್ತಾರೆ. ವಿಭೂತಿ ಮೂಲಕ ನಮ್ಮ ಅನಾರೋಗ್ಯ ಸಮಸ್ಯೆಗಳಿದ್ರೆ ದೂರ ಮಾಡ್ತಾರೆ. ಇದೇ ರೀತಿ ವಿಭೂತಿನ ನೋಡಿದ್ರೆ ವಿಭೂತಿ ಯಾವ ತರ ನಮ್ಮ ಕೈಗೆ ಬರುತ್ತೆ, ಭಸ್ಮ ರೂಪದಲ್ಲಿ. ಶಿವ ಅವರು ಮೈ ಮೇಲೆ ಎಲ್ಲ ಆ ಭಸ್ಮನ ಹಚ್ಕೊಂಡು ತಪಸ್ಸು ಮಾಡ್ತಾರೆ. ತಪಸ್ಸು ಎಲ್ಲಿ ಮಾಡ್ತಾರೆ ಅಂದ್ರೆ ಸ್ಮಶಾನದಲ್ಲಿ. ಇದು ಎಲ್ಲರಿಗೂ ಗೊತ್ತಿರೋ ಅಂಥದ್ದು. ಶಿವ ಬಗ್ಗೆ ನೀವು ಅರ್ಥ ಮಾಡ್ಕೊಂಡ್ರೆ ಜೀವನದಲ್ಲಿ ಏನೂ ಬೇಕಾಗಿಲ್ಲ ಅಂತ ಅನಿಸುತ್ತೆ. ದೇವ್ರ ಮುಂದಕ್ಕೆ ನಾವು ಹೋದ್ರೆ ಎಷ್ಟು ಬೇಡಿಕೆಗಳು ಬೇಡ್ತಾ ಇರ್ತೀವಿ ಅಂದ್ರೆ ನಮ್ಮ ಬೇಡಿಕೆಗಳು ಬೇಜಾನಿರುತ್ತೆ. ಮನುಷ್ಯರ ಸಹಜ ಲಕ್ಷಣ ಅಂತ ಹೇಳ್ಬೇಕು ಇದನ್ನ. ಎಲ್ಲರೂ ಅಷ್ಟೇ ಬೇಡಿಕೆಗಳು ಬೇಡ್ತಾ ಇರ್ತಾರೆ. ದೈವ ಅನುಗ್ರಹ ಸಿಗಬೇಕು ಅಂದ್ರೆ, ಅತಿ ಶೀಘ್ರವಾಗಿ ನಿಮ್ಗೆ ಸಿಗಬೇಕು ಅಂದ್ರೆ ಮೊದಲು ನಿಮ್ಮ ಬೇಡಿಕೆಗಳು ಬಿಟ್ಟು ಬಿಡಬೇಕು. ಆ ಶಿವ ಅನುಗ್ರಹ ನಿಮ್ಗೆ ಸಿಗಬೇಕು ಅಂದ್ರೆ ಇವತ್ತು ಒಳ್ಳೆಯ ಮಾಹಿತಿನ ತಂದಿದ್ದಾರೆ. ಇದನ್ನ ನೀವು ಉಪಯೋಗಿಸ್ಕೊಳ್ಳಿ. ಈ ಸೋಮವಾರ ದಿನ ನೀವು ಮಾಡಿದ್ರೆ ಒಳ್ಳೇದಾಗತ್ತೆ. ಭರವಸೆ ಕಳೆದುಕೊಳ್ಳಬೇಡಿ. ನಿಮ್ಮ ನಷ್ಟದ ಬಗ್ಗೆ ಚಿಂತೆನೇ ಮಾಡಬೇಡಿ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ನಷ್ಟ ಮತ್ತು ಲಾಭಗಳು ಬಂದು ಹೋಗುತ್ತವೆ. ಅದರಿಂದ ನೀವು ಕಳೆದುಕೊಂಡು ಎಲ್ಲವನ್ನು ಶೀಘ್ರದಲ್ಲೇ ನೀವು ಪಡೆಯುತ್ತೀರಿ. ನಿಮ್ಮ ಪ್ರಸ್ತುತದ ಮೇಲೆ ನೀವು ಕೇಂದ್ರೀಕರಿಸಿದರೆ ನಿಮ್ಮ ಜೀವನದಲ್ಲಿ ವರ್ತಮಾನವು ನಿಮ್ಮ ಭವಿಷ್ಯವನ್ನು ನೋಡಿಕೊಳ್ಳುತ್ತದೆ. ಒಂದು ವಿಷಯ ನಿಮಗೆ ಗೊತ್ತಾ? ಯಾರೋ ಒಬ್ಬ ವ್ಯಕ್ತಿ Baba ಅವರನ್ನು ಕೇಳಿದ್ರಂತೆ, Baba ನೀವು ಮಹಾತ್ಮರಲ್ವಾ, ನೆಲದ ಮೇಲೆ ಯಾಕೆ ಕುತ್ಕೊಂತೀರಾ ಅಂತ ಕೇಳಿದ್ರಂತೆ. ಅವಾಗ ಸಾಯಿಯಪ್ಪ ಉತ್ತರಿಸಿದ್ರಂತೆ ಈ ತರ, ನೆಲದ ಮೇಲೆ ಕೂಡುವವರು ಕೆಳಗೆ ಬೀಳಲು ಆಗೋದಿಲ್ಲ ಅಂತ ಹೇಳಿದ್ರಂತೆ. ಆವಾಗ ಅರ್ಥ ಮಾಡ್ಕೋಬೇಕು ನಾವು, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರೂ ಕೂಡ ಅಹಂಕಾರ ಅನ್ನೋದು ಮನುಷ್ಯಗೆ ಇರಬಾರ್ದು. ದುಡ್ಡು ಇವತ್ತು ನಿಮ್ಮ ಕೈಯಲ್ಲಿ, ನಾಳೆ ಇನ್ನೊಬ್ಬರ ಕೈಯಲ್ಲಿ ಇರುತ್ತೆ. ಆ ದುಡ್ಡನ್ನು ನೋಡ್ಬಿಟ್ಟು ಅಹಂಕಾರನ ತೋರಿಸಿದ್ರೆ ನಿಮ್ಮಿಂದ ಆ ಮಹಾಲಕ್ಷ್ಮಿ ಅವರು ಕೂಡ ದೂರ ಆಗ್ತಾರೆ. ದೇವರು ನಿಮ್ಮಿಂದ ಎಲ್ಲವನ್ನು ತೆಗೆದುಕೊಂಡು ನಿಮ್ಮನ್ನು ಖಾಲಿ ಮಾಡಿದಾಗ ತುಂಬಾ ಚಿಂತೆ ಮಾಡಬೇಡಿ. ಯಾಕಂದ್ರೆ ದೇವರು ನಿಮಗೆ ಹೊಸ ಜೀವನವನ್ನು ಕೊಡಲಿದ್ದಾನೆ ಮತ್ತು ಅವನು ನಿಮಗೆ ಎಲ್ಲವನ್ನೂ ನೀಡಲು ಪ್ರಾರಂಭಿಸುತ್ತಾನೆ. ಈಗ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೋ ಅದನ್ನ ಅರ್ಥ ಮಾಡ್ಕೊಂಡ್ರೆ ಜೀವನದಲ್ಲಿ ಎಲ್ಲಾ ಸಂತೋಷ ನಿಮ್ಮ ಕೈಯಲ್ಲಿ ಇರುತ್ತೆ. ನಿಮ್ಮ ದುಃಖಗಳು ದೂರ ಮಾಡುವ ಉಪಾಯವನ್ನೇ ಇವತ್ತು ತಂದಿದ್ದಾರೆ. ಅದು ಕೂಡ ಈ ಸೋಮವಾರ ದಿನ ಸಾಯಿಯಪ್ಪನೇ ಸಾಕ್ಷಾತ್ತು ಶಿವರೂಪದಲ್ಲಿ ಬಂದು ನಮಗೆ ಶಿವ ಭಸ್ಮ ರೂಪದಲ್ಲಿ ಕೊಡ್ತಿರುವ ಬಹುಮಾನ ಇದು. ಎಲ್ಲರೂ ಕೂಡ ತಪ್ಪದೆ ಉಪಯೋಗಿಸ್ಕೋಬೇಕು. ನಮ್ಮ ಕಷ್ಟಗಳೆಲ್ಲ ಕೂಡ ದೂರ ಆಗ್ಬೇಕು ಅಂದ್ರೆ ಇವತ್ತು ಈ ಪರಿಹಾರವನ್ನು ರಾತ್ರಿ 9 ಗಂಟೆ ಒಳಗೆ ಪ್ರಯತ್ನ ಮಾಡಬೇಕು. ಶಿವ ಅವರ ಮಂತ್ರವನ್ನು ಜಪಿಸುತ್ತಾ ಈ ಪರಿಹಾರವನ್ನು ಮಾಡಬೇಕು. ಇವತ್ತು ಸಂಜೆ ದೀಪಾರಾಧನೆ ಮಾಡೋ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ವಿಭೂತಿ ಇರುತ್ತಲ್ಲ, ಸಾಯಿಯಪ್ಪದು ಅಥವಾ ಶಿವ ಅವರ ವಿಭೂತಿ ಇರುತ್ತೆ. ನಿಮ್ಮ ಮನೆಯಲ್ಲಿ ಇದ್ರೆ ನೀವು ಈ ಶಿವ ಅವರ ವಿಭೂತಿಯಿಂದಾನೇ ಈ ಪರಿಹಾರವನ್ನು ಮಾಡ್ಬೋದು. ಅಥವಾ ಅದು ಇಲ್ಲ ಅಂದ್ರೆ ಸಾಯಿಯಪ್ಪ ವಿಭೂತಿ ಇದ್ರೆ ಅದರಿಂದನೇ ನೀವು ಈ ಪೂಜೆನ ಮಾಡಬೇಕು. ದೀಪಾರಾಧನೆ ಮಾಡಿದ ನಂತರ ನಿಮ್ಮ ಪೂಜೆ ಮನೆಯಲ್ಲಿ ಕುತ್ಕೊಂಡು ಒಂದು ಚಿಕ್ಕ ಪ್ಲೇಟ್ನ ತಗೊಂಡು ಅರ್ಚನೆ ಮಾಡಬೇಕು. ಅರ್ಚನೆ ನೀವು ಯಾವ ಥರ ಮಾಡ್ತೀರಾ, ನಿಮ್ಮ ಕೈಯಲ್ಲಿ ನೀವು ಅಕ್ಷತೆ ಯಾವ ಥರ ಹಾಕ್ತೀರೋ ಅದೇ ಥರ ನೀವು ಕೈ ಇಟ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀವು ವಿಭೂತಿನ ತಗೊಂಡು ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ನೀವು ಹೇಳುತ್ತಾ 108 ಬಾರಿ ಆ ಅರ್ಚನೆ ಮಾಡಬೇಕು. ಕೈಯಲ್ಲಿ ಸ್ವಲ್ಪ ಸ್ವಲ್ಪ ವಿಭೂತಿನ ತಗೊಂಡು ಈ ಅರ್ಚನೆ ಮಾಡಬೇಕು. ಇದು 108 ಬಾರಿ ಶಿವ ಮಂತ್ರವನ್ನು ಹೇಳ್ಕೊಂತ ಮಾಡುವಂಥದ್ದು. ಈ ಅರ್ಚನೆ ಮಾಡುವ ಮುಂಚೆ ನೀವು ನಿಮ್ಮ ಸಂಕಲ್ಪವನ್ನು ಹೇಳ್ಕೊಂಡು ಆಮೇಲೆ ಈ ಅರ್ಚನೆ ಅನ್ನೋದು ಮಾಡಬೇಕು. ಶಿವ ಅರ್ಚನೆ ಮಾಡುವಾಗ ಶಿವ ಚಿತ್ರಪಟ ನಿಮ್ಮ ಮುಂದೆ ಇರಬೇಕು, ಅಥವಾ ಶಿವಲಿಂಗ ಇದ್ರೂ ಕೂಡ ಪರವಾಗಿಲ್ಲ. ಅದ್ರ ಮುಂಚೆ ಒಂದು ಪ್ಲೇಟ್ ಇಟ್ಕೊಂಡು ಈ ಅರ್ಚನೆ ಅನ್ನೋದು ಮಾಡ್ಕೊಂತ ಆ ಮಂತ್ರವನ್ನು ಹೇಳ್ಕೋಬೇಕು. ಶಿವ ಅವರ ಚಿತ್ರಪಟ ನಮ್ಮ ಮನೆಯಲ್ಲಿ ಇಲ್ಲ, ನಾವು ಶಿವಭಕ್ತರಲ್ಲ ಅಂತ ಹೇಳೋರು Sai ಅಪ್ಪ ಚಿತ್ರಪಟ ಮುಂದೆ ನೀವು ಈ ಚಿಕ್ಕ ಕೆಲಸವನ್ನು ಮಾಡಬೇಕು. ಈ ಪರಿಹಾರವನ್ನು Sai ವಿಗ್ರಹ ಮುಂದೆ ಕೂಡ ಮಾಡ್ಕೋಬಹುದು. ಈ ಚಿಕ್ಕ ಪರಿಹಾರವನ್ನು ಯಾರ್ಯಾರು ಮಾಡ್ತಾರೋ ಅವರ ಜೀವನದಲ್ಲಿರೋ ಕಷ್ಟಗಳೆಲ್ಲ ಕೂಡ ಇವತ್ತು ಖಂಡಿತ ದೂರ ಆಗುತ್ತೆ. ತಪ್ಪದೆ ಎಲ್ಲರೂ ಕೂಡ ಈ ಚಿಕ್ಕ ಪರಿಹಾರವನ್ನು ಇವತ್ತು ಸಂಜೆ ಪ್ರಯತ್ನ ಮಾಡಿ. ಆ ಸಾಯಿಯಪ್ಪ ಆಶೀರ್ವಾದ, ಆ ಶಿವ ಅನುಗ್ರಹ ನಿಮ್ಮ ಮೇಲೆ ಇರಬೇಕು ಅಂತ ಈ ವಿಡಿಯೋನ ಎಲ್ಲಾ Sai ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನೆಲ್ನ ಯಾರಾದರೂ ವೀಕ್ಷಿಸುತ್ತಿದ್ದವರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.